ತಾಲೂಕಿನಲ್ಲಿ ನಿರಂತರವಾಗಿ ಎಲ್ಲ ಮಾದರಿಯ ಕ್ರಿಕೆಟ್ ಬೆಟ್ಟಿಂಗ್ ಆಡಿಸುತ್ತಿರುವ ಬುಕ್ಕಿಗಳ ವಿರುದ್ಧ ಸಾಧ್ಯವಾದಷ್ಟು ದಾಖಲೆಗಳ ದಾಖಲೆಗಳ ಸಮೇತ ಇದೇ ಐದರಂದು ದಿನಾಂಕ ಐದರಂದು ನಾನು ಮಾನ್ಯ ಡಿ ಎಸ್ ಪಿ ಮತ್ತು ನಗರ ಮತ್ತು ಗ್ರಾಮೀಣ ಸಿ ಪಿ ಅವರಿಗೆ ದೂರು ನೀಡಲಾಗಿತ್ತು. ಆ ದೂರು ನೀಡಿದ ದೂರನ್ನು ಆಧರಿಸಿ ಬುಕ್ಕಿಗಳ ವಿರುದ್ಧ ಕ್ರಮ ಕೈಗೊಂಡಿದ್ದೆ. ಆದರೆ ಮುದಿಬಸಪ್ಪ ಅನ್ನೋ ಒಬ್ಬ ಯುವಕ ಕ್ರಿಕೆಟ್ ಬೆಟ್ಟಿಂಗ್ ಆಡಿ ಲಕ್ಷಾಂತರ ರೂಪಾಯಿಗಳ ಸಾಲ ಮಾಡಿ ಸಾಲ ತೀರಿಸದೆ ಆತ್ಮಹತ್ಯೆ ಮಾಡಿಕೊಳ್ಳೋದನ್ನ ಮಾಡಿಕೊಂಡು ಮಾ- ಮಾಡಿಕೊಳ್ಳೋದನ್ನ ತಪ್ಪಿಸಬಹುದಾಗಿತ್ತು ಪೊಲೀಸ್ ಇಲಾಖೆ. ಆದರೆ ನನಗೆ ಈಗಲೂ ಪೊಲೀಸ್ ಇಲಾಖೆ ಮೇಲೆ ಸಂಶಯ ಏನಂದ್ರೆ, ಪರೋಕ್ಷವಾಗಿ ಬುಕ್ಕಿಗಳ ವಿರುದ್ಧ, ಬುಕ್ಕಿಗಳ ಪರವಾಗಿನೇ ಇಲ್ಲಿ ಯಾರೋ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಅದನ್ನ ನೇರವಾಗಿ ಪೊಲೀಸರ ಆಡಳಿತ ವೈಫಲ್ಯ ಅಂತಾನೆ ನಾನು ಆರೋಪ ಮಾಡ್ತೀನಿ. ಮತ್ತು ಮುದಿಬ ಮುದಿಬಸಪ್ಪ ಸತ್ತಿದ್ದು ಯಾವುದೇ ಮಾನಸಿಕದಿಂದಲ್ಲ ಮತ್ತು ಯಾವುದಿಂದನಲ್ಲ, ಎಲ್ಲದನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಆತ ಸತ್ತಿದ್ದು ನೇರ ಕ್ರಿಕೆಟ್ ಬೆಟ್ಟಿಂಗ್ ಹಾವಳಿ ಇಂದ ಕಿ- ನಿರಂತರವಾಗಿ ಕ್ರಿಕೆಟ್ ಬೆಟ್ಟಿಂಗ್ ಆಡಿ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಸತ್ತಿದ್ದಾನೆ ಹೊರತು, ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಹೊರತು ಮತ್ತೆ ಬೇರೆ ಯಾವ ಕಾರಣ ಅಲ್ಲ ಅಂತ ನಾನು ನೇರವಾಗಿ ಇದನ್ನು ಆರೋಪ ಮಾಡಿ ಖಂಡಿಸ್ತಾ ಇದ್ದೀನಿ. ತಕ್ಷಣವೇ ಪೊಲೀಸರು ಈ ಬುಕ್ಕಿಗಳ ವಿರುದ್ಧ ಕ್ರಮ ಕೈಗೊಂಡು ತನಿಖೆ ಒಳಪಡಿಸದೇ ಹೋದರೆ ಮುಂದಾಗುವ ದೂರುಗಳಿಗೆ ಪೊಲೀಸರೇ ಹೊಣೆಗಾರರಂತ ಈ ಮೂಲಕ ತಿಳಿಸ್ತೀನಿ. ಮತ್ತು ಸಿಂಧನೂರು ವಿಧಾ ತಾಲೂಕಿನಲ್ಲಿ ಯಾರಾದರೂ ಒಂದು ವೇಳೆ ಸಾಲಬಾಧೆ ತಾಳಾರದೆ ಆತ್ಮಹತ್ಯೆ, ಬೆಟ್ಟಿಂಗ್ ಹಾವಳಿಯಿಂದ ಆತ್ಮಹತ್ಯೆ ಮಾಡಿಕೊಂಡ್ರೆ, ಸಾಲ ಮಾರಿ ಬೀದಿ ಬ- ಬ- ಕುಟುಂಬಗಳು ಬೀದಿಗೆ ಬಂದಿದ್ದೆ ಆದರೆ ಅದಕ್ಕೆ ನೇರ ಹೊಣೆಗಾರರು ಬುಕ್ಕಿಗಳು ಮತ್ತು ಪೊಲೀಸ್ ಇಲಾಖೆ ಅಂತಾನೆ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ.